ನಿನಗೆ ಅರ್ಥವಾಗ್ತಾ ಇಲ್ಲ. ಕಣ್ಣಿಗೆ ಕಾಣುವ ಎಲ್ಲ ದೇವರುಗಳಿಗೆ ಹರಕೆನ ಹೊತ್ನಲ್ಲ ದೇವಾ, ನನ್ನ ತಂಗಿ ತಮ್ಮಂದಿರನ್ನ ನನಗೆ ಕರುಣಿಸು, ಕರುಣಿಸು, ಕರುಣಿಸು ಅಂತ ಬೇಡ್ದೆ ಅಲ್ಲ. ಒಂದು ದೇವರು ನನ್ನ ಪಾಲಿಗೆ ದೇವರೇ ಇಲ್ಲದೆ ಹೋಯ್ತೆ. ಏನಾಯ್ತು? ಯಾಕಿಂತ ಕಠೋರವಾದ ಶಿಕ್ಷೆ ಹೇಳು? ನನ್ನ ಅಂತರಾತ್ಮ ಸಾರಿ ಸಾರಿ ಹೇಳ್ತಾ ಇದೆ, ನಿನ್ನ ತಂಗಿ ತಮ್ಮಂದಿರು ಬದುಕಿದ್ದಾರೆ, ಹುಡುಕು ಹುಡುಕು ಅಂತ. ಎಲ್ಲಿ ಹುಡುಕ್ಲೆ?
ಮಗು.
ನನಗೂ ಅಣ್ಣ ಅಂತ ಕರೆಸ್ಕೊಳ್ಳೋ ಯೋಗ ಇಲ್ವೇ? ಯೋಗ ಇಲ್ವೇ?
ಮಗು.
ಯಾರು?
ಬೀರ.
ಅಪ್ಪ!
ಮಗನೇ.
ಅಪ್ಪ, ಎಲ್ಲಿದ್ಯಾ?
ಬೀರ, ನಿನ್ನನ್ನ ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಬೀರ, ಬೀರ.